ತ್ರೀ ಇನ್ ಒನ್ ಬಿತ್ಬೋದು. ಇಂಜಿನಿಯರ್ ಎಷ್ಟು ಚಂದ ಕಾಣುತ್ತೆ. Hello guys, good morning and welcome to my YouTube channel. Guys, ಇವತ್ತು ನಾ ಎದ್ದೇಳೋದು ಫುಲ್ಲು ಲೇಟ್ ಅಂದ್ರೆ ಲೇಟ್ ಆಗಿದೆ. ಯಾಕಂದ್ರೆ ನಿನ್ನೆ ಗುಲ್ಬರ್ಗಕ್ಕೆ ಹೋಗಿದ್ವಿ ಕಾಂತಾರ ಮೂವಿ ನೋಡೋಕೆ. ಫುಲ್ ಕಾಂತಾರ ಹೆವಿ ಫುಲ್ಲು ಮೈ ರೋಮಾಂಚನ ಆ ಥರ ಮೂವಿ. ನೀವು ಭೀ ನೋಡ್ರಿ ಓಕೆಸಿ. ಇವಾಗ ನಾನು ರೂಮಿಂದ ಮನೆಗೆ ಹೋಗ್ಬೇಕು, ಇಲ್ಲಾಂದ್ರೆ ಬೈತಾರ ಮತ್ತೆ ಲೇಟ್ ಆದ್ರೆ. ಇವತ್ತೇನು ಸ್ಪೆಷಲ್ ವೀಡಿಯೋ ಅಂತ ನಾ ಹೇಳಲ್ಲ, ನೀವೇ ನೋಡಮತ್ರಿ ಏನಿರ್ದ ಏನೇನಿಲ್ಲ ಅಂತಂದು. Let's go.
Fifteen minutes later.
Guys, ನಾನು ರೂಮ್ ಲೈಫ್ನ ಸೀದಾ ಮನೆಗೆ ಬಂದೆ. ಎಲ್ಲ ಸುಮ್ಮನೆ ಜೀವ ಮಾಡಕ್ಕಂತಾರೆ, ಏ ಪಟ ಪಟ ಅಲ್ಲಿ ಉದ್ಕೊಂಡು ಆಯ್ತು ಊಟ ಮಾಡಪ್ಪ ಅಂತಂದ್ರು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನನಗೆ ಯಾಕಪ್ಪ ಎಷ್ಟು ಜೀವ ಮಾಡಕ್ಕೆ ಕುಂತಾರಲ್ಲ ಅಂತ ಅನ್ಸಿತ್ತು. ಯಾಕೆ ಇಂಥ ಪರಿ ಜಲ್ದಿ ಊಟ ಮಾಡಿ ಎಲ್ಲಿಗೆ ಹೋದ ಅಂತಂದೆ. ನೀನು ಹೊಲಕ್ಕೆ ಬರ್ಬೇಕಪ್ಪ ಅಂತಂದ್ರು.
ಏನ್ರಿ ಅದು ಮಾತಾಡೋದು? ಏನ್ ಮಾತು?
ಯಾಕೆ ಗೇಟ್ ಯಾವತ್ತು ಕರಿಲ್ಲ ಇವತ್ತು ಕರೆ ಕುಂತಿರಲ್ಲ ಅಂತಂದೆ. ಇಲ್ಲಪ್ಪ, ಮೂರ್ನಾಲ್ಕು ದಿನ ನಾವು ಬಿತ್ತೀವಿ, ಬಟ್ ಇವತ್ತು ಒಬ್ಬರು ಮನುಷ್ಯರು ತುಟಿ ಬಿದ್ದಾರ, ನೀನು ಬರ್ಬೇಕಂತಂದ್ರು. ನಾನು ಅಂದ್ಕೇಸಿ ಆಯಿತು ಊಟ ಗೀಟ ಎಲ್ಲ ಮಾಡಿ ಸೀದಾ ಜಸ್ಟ್ ಹೊಲಕ್ಕೆ ಬಂದು ಕೇಸಿ ಅಲ್ಲಿ ಒಂದು ಮನೆ ಕಾಣುತ್ತಲ್ಲ, ಅಲ್ಲಿ ಚಂಗಳಿಸ್ ಕೇಸಿ ಮತ್ತು ಇವಾಗ ಮನೆಗೆ ಹೋಗಿ ಕೇಸಿ ನಮ್ಮ ಫ್ರೆಂಡ್ಸ್ನ ಯಾರನ್ನ ಒಬ್ರು ಕರ್ಕೊಂಬರ್ಬೇಕು. ಒಂದು ಕೂರಿಗೆ ತರೋದಂತ ನಮ್ಮ ಅಣ್ಣವ್ರ ಮನೆಗೆ ಹೋಗಿ ಇವಾಗ ಅಲ್ಲಿಗೆ ಹೋಗಿ ಒಂದು ಕೂರಿಗೆ ತರಬೇಕು. ಕೂರಿಗೆ ತಂದು ಮತ್ತೆ ಬಂದು ಹೊಲಕ್ಕೆ ಬರಬೇಕು. ಹೊಲಕ್ಕೆ ಬಂದು ಬಿತ್ತಿ ಕೇಸಿ ಆಮೇಲೆ ಮನೆಗೆ ಹೋಗ್ಬೇಕು. ಜಗ್ಗೇನಿಲ್ಲ, ಒಂದು ತಾಸಾದ್ದೇನು ಅಷ್ಟೇ, ಅದೆಷ್ಟು ಬಿತ್ತಿ ಮನೆಗೆ ಹೋಗ್ಬೇಕು. ಗಾಯ್ಸ್ ನೋಡಿಲ್ಲಿ ಹೆಂಗೆ ಎಗ್ರಿ ಹೆಂಗೆ ಹೋಗ್ಬೇಕು. ಗಾಯ್ಸ್, ನಾನು ಹೊಲಕ್ಕೆ ಹೋಗಿ ಯಾರನ್ನ ಕರ್ಕೊಂಬರ್ಬೇಕಂತ ಬಂದ್ನಲ್ಲ, ಆಯಿತು ಸೀದಾ ನಮ್ಮ ಅಲೆಕ್ಸ್ ಗಾಡಿ ತೊಗೊಂಡು ಎದುರೇ ಬಂದ, ಟ್ಯಾಕ್ಟ್ರ್ ತೊಗೊಂಡು ಗಳೆ ಹೊಡ್ಯಕ್ಕೆ ಹೋಗಿದ್ದವ, ಸೀದಾ ಬಂದಾನ. ಆಯ್ತಾ, ಅಲೆಕ್ಸ್ನ ಒಬ್ಬನೇ ಕರ್ಕೊಂಡು ಹೋಗ್ಬೇಕು, ಯಾರಿಲ್ಲ ಫಸ್ಟಿಗೆ, ಒಬ್ರಿಲ್ಲ, ಯಾರನ್ನ ಕರ್ಕೊಂಡು ಹೋಗ್ಬೇಕು ಯಾರನ್ನಿಲ್ಲ ಅಂತ ನನಗಿದ್ರ ಚಿಂತೆ ಬೀಳುತ್ತೆ.
ಅಯ್ಯೋ ಮಂಕೆ.
ಅಲ್ಲಿ ಹೊಲ ಮನೆಗೆ ಬರಟ್ ನೋಡಿ ಇಲ್ಲಿ ನಾಲ್ಕೈದು ಮಂದಿ ಸಿಕ್ಕಾರ, ನಾ ಬರ್ತ ನೀ ಬರ್ತ ಹಾಕುತ್ತಾರ ಎಲ್ಲ ಮಂದಿಗೆ. ಅಲೆಕ್ಸ್ ಮತ್ತು ನಾಗುಳಿ, ನಾನು ಮತ್ತು ರಮೇಶ್ ಬರ್ತಾನೆ. ಇವಾಗ ಎಲ್ಲ ಸುಮ್ಮನೆ ಹೊಂಟಿವಿ. ಹೇಳ ಆಯಿ.
ಕಾಶವಾಯಿ ಬರ್ತಾಳ ತಂಗಿ.
ಆ ನಮ್ಮ ದೇವ್ರು. ಗಾಯ್ಸ್, ಇವಾಗ ಹೊಂಟಿವಿ, ಊರಿಗೆ ಹೋಗ್ಬೇಕು ಅಲೆಕ್ಸ್. ಅಲ್ಲಿ ನಮ್ಮ ದೊಡ್ಡಪ್ಪ ನಮ್ಮ ಅಣ್ಣವ್ರ ಮನೆ ಬಿದ್ದಾವ ಅಲ್ಲಿ, ದೂಲಪ್ಪಣ್ಣವ್ರ ಮನೆ, ರವಿನವ್ರ ಮನೆ ಅಲ್ಲಿ. ಹಿಂಗೆ ಹೋಗಿ ಹಿಂಗೆ ಬರಮ್. ಗಾಯ್ಸ್, ಇವಾಗ ಹೋಗಿ ಊರಿಗೆ ತಂದು ಹೊಲ್ಕ್ ಹೋಗ್ಬೇಕು, ಯಾಕಂದ್ರೆ ಕೂರಿಗೆ ಭಾಳ ಇಂಪಾರ್ಟೆಂಟ್ ಇತ್ತಾಗ ಅಲ್ಲೇ.
ನೋಡ್ರಿ ಪಾಪ ಹೆಂಗ್ ಕುಂತಾರ ಮಹಾಜನತೆ ಗುಡಿಬೇಲಿ. ಗಾಯ್ಸ್, ಬೈಕ್ ಮೇಲೆ ಇಡಕ್ ನೋಡಿದ್ವಿ ಕೂರಿಗೆ ಕಣ ಕಣ ಫಿಟ್ಟ ಅಲ್ಲ, ಅದಕ್ಕೆ ನಮ್ಮ ಅಲೆಕ್ಸ್ ಪೂರ ಟ್ಯಾಕ್ಟರ್ ತಂದ ನೋಡ್ರಿ. ಟ್ಯಾಕ್ಟರ್ ಮೇಲೆ ಇಟ್ಕೊಂಡ್ ಬಂದಿವಿ. ಸ್ವಲ್ಪ ಟ್ರಿಕ್ ಯೂಸ್ ಮಾಡಿ ನಮ್ಮ ಅಣ್ಣ ಹಾಕಿ ಕೊಟ್ಟ ಇದು ಕಿಲ್ಲೊಂದ್ಗೆ ಲಾಕ್ ಹಾಕಿ ಪೂರ ಟ್ಯಾಕ್ಟರ್ ತಂದ್ಬಿಟ್ಟಿವಿ. ನಮ್ಗಿಂತ ಫಸ್ಟ್ ನಮ್ಮ ಮಾಮ ನನ್ನ ಅಡದ ತಾಯಿ ಬಂದಾರ. ಇಲ್ಲಿದ್ರು ನೋಡ್ತೀವಿ ಒಬ್ರು ಕಾಣಲ್ರ, ಇಲ್ಲಿ ಕುಂತಾರ ಗಿಡದ ಬುಡಕ. ಮಾಮ ನೋಡ್ರಿ ಎಷ್ಟು ನಮ್ಮನ್ನು ಏನು ಕೈತಿ. ಗಾಯ್ಸ್, ಇನ್ನೇನು ಇವಾಗ ಬಿತ್ತೋದು ಸ್ಟಾರ್ಟ್ ಆಗ್ತದ. ಎಲ್ಲ ರೆಡಿ ಮಾಡಕೊಂತಾರ, ಎತ್ತ ಗಿತ್ತ ಕಟ್ಟಕೊಂತಾರ. ನಮ್ಮ ಹೊಲ ನಾಲ್ಕು ಕಡೆಗೆ ಅವ. ನಾಲ್ಕು ಕಡೆಗೆ ನನ್ನ ಒಂದು ಉಪಸ್ಥಿತಿ ಬೇಕಾಗಿರಲಿಲ್ಲ, ನನ್ನ ಉಪಸ್ಥಿತಿ ಈ ಹೊಲದಾಗ ಬೇಕಾಗ್ಯದ. ಅದಕ್ಕೆ ನಾ ಬಂದೀನಿ. ನನ್ನ ಕೈಯಾದಲ್ಲ ನಾ ಬಿತ್ತಿಂದ್ರೆ ಪೂರಾ ಭಾರಿ ಬೆಳಿತಾವಂತ ಅವಾಗ ಅವಾಗ ನಮ್ಮ ಮಗಳು ಇರ್ತಾಳೆ, ಅದಕ್ಕೆ ಸುಮ್ಮನೆ ನಾಲ್ಕೈದು ಕಾಳು ಹಾಕಿ ಬಂದೀನಿ. ನೋಡ್ರಿ ಈ ಹೊಲ ನಾ ಬಿತ್ತೀನಿ ಫುಲ್ಲು ಭಾರಿ ಬೆಳಿತದಂತ ಅದ.
ಓ ಭ್ರಮೆ.
ಗಾಯ್ಸ್, ಇದು ಸ್ವಲ್ಪ ಹೊಲ ಫುಲ್ಲು ಕ್ಲೀನ್ ಮತ್ತು ಸಾಫ್ ಆಗ್ಲ ಅಂತಂದು ನಮ್ಮ ಅಲೆಕ್ಸ್ ಕುಂಟೆ ಹೊಡ್ಯಕೊಂತ ನೋಡ್ರಿ, ಕುಂಟೆ ಹೊಡ್ಯಕೊಂತ ನೋಡ್ರಿ. ನೋಡ್ರಿ ಭಾರಿ ಫಸ್ಟ್ ಕ್ಲಾಸ್ ಡ್ರೈವರ್. ನಮ್ಮ ಮಾಮನ ಪ್ಲಾನ್ ನೋಡ್ರಿ ಯಾವ ಥರ ಮಾಡ್ಕೊಂಡಾನ. ದಿನ ಹೊಲಕ್ಕೆ ಹೋಗಾರ್ದು ಹಣೆ ಬಾರ ಎಷ್ಟು ಪಾಪ ಕಷ್ಟ ಅಂತಂದ್ರೆ ಇವತ್ತು ಗೊತ್ತಾಯ್ತು. ಒಂದು ಐದು ಹತ್ತು ನಿಮಿಷ ಸ್ವಲ್ಪ ಕೆಲಸ ಮಾಡಿದ್ರೆ ಪಲ್ಯ ಫುಲ್ಲು ಬೆವರೆಲ್ಲ ಬರಕುಂತದ, ಫುಲ್ ಹೆವಿ ಬೆವರು, ಫುಲ್ ಸುಸ್ತಾಕುಂತದ ಪಾಪ. ಡೈಲಿ ಹೊಲ್ಕೋತಾರಲ್ಲ ಅವ್ರಿಗೆ ಅವರಷ್ಟು ಪರಿಶ್ರಮ, ಅವರಷ್ಟು ಸ್ಟ್ರಾಂಗ್ ಯಾರು ಇರಲ್ಲ ಅನ್ಸುತ್ತೆ ನನಗೆ ಇವತ್ತು. ಭಾರಿ ಬಿಡಪ್ಪ, ದಿನ ಡೈಲಿ ಯಾರು ಹೊಲ್ಕೋತಾರ ಅವ್ರಿಗೆ ಒಂದು ಸಲ್ಯೂಟ್ ನನ್ನ ಕಡೆಯಿಂದ. ಭಾಳ ಅಂದ್ರೆ ಭಾಳ ಸ್ಟ್ರಾಂಗ್ ಬೇಕು ಬಿಡು ಡೈಲಿ ಹೊಲಕ್ಕೆ ಬರ್ಬೇಕಂದ್ರೆ. ಗಾಯ್ಸ್ ನೋಡ್ರಿ ಹೊಲ ಫುಲ್ಲು ಕ್ಲಿಯರ್ ಮಾಡಿದ ಅಲೆಕ್ಸ್. ಇವಾಗ ಆಯಿತು ಬಿತ್ತ ಸ್ಟಾರ್ಟು. ಫುಲ್ ಒಂದು ಐದು ನಿಮಿಷದಾಗ ಹೊಡೆದನಲ್ಲಪ್ಪ ಹೊಲ, ಐದು ನಿಮಿಷದಾಗ ಹೊಲ ಹೊಡೆದ ನಮ್ಮ ಅಲೆಕ್ಸ್. ಫುಲ್ಲು ಬಿತ್ತಾಗ ಈಸಿ ಆಯ್ತು ನಮ್ಗೆ. ಸ್ವಲ್ಪ ಕುಂತದಕ್ಕೆ ಒಂದು ಐದು ಹತ್ತು ನಿಮಿಷ ಕುಂತೀವಲ್ಲ, ಸ್ವಲ್ಪ ಜೀವ ತಣ್ಣಗಾದಂಗೆ ಐತೆ. ಇಡತಾರ ಒಂಥರ ಕಸ್ಬಿಸ್ ಕಸ್ಬಿಸ್ ಇಟ್ಟಂಗೆ ಫುಲ್ಲು ಬಿಸಿಲಿ ಬಿತ್ತದು ನಡೆಯಕುಂತದ ಪ್ರೊಸೆಸ್ಸು ನೋಡ್ರಿ. ಆ್ಯಕ್ಚುಲಿ ಮೂವರು ಬಿತ್ತದಿತ್ತು, ಬಟ್ ಇದು ತ್ರೀ ಇನ್ ಒನ್ ಬಿತ್ಬೋದು. ಎಲ್ಲಿ ಮೂವರು ಗುದ್ದಾಡ್ಬೇಕಂತಂದು ಅಲ್ಲಿ ಮೂರು ಪೈಪ್ ಕಾಣ್ತಾವಲ್ಲ, ಒಂದು ಎರಡು ಮೂರು, ಅಲ್ಲಿ ಮಂಡಿಗಳು ಕಾಣ್ತಾವಲ್ಲ ಅವು, ಅದ್ರಾಗ ಹಾಕಿದ್ರ ಪಲ್ಲೆ ಮೂವರು ಬಿದ್ದ ಸಮಾನ ಸೀದಾ ಹೋಗ್ಬಿಡ್ತಾವೆ, ಮೂರು ಲೈನಿಗೆ ಹೋಗ್ಬಿಡ್ತಾವ. ಮೂವರು ಕೆಲಸ ಒಬ್ಬರೇ ಮಾಡ್ದಂಗೆ ಈಸಿ ವರ್ಕ್ ಇದು. ಜಗ್ಗ ಜನ ಇರಲ್ಲ, ನಾವಿದ್ದೀವಿ ಒಂದು ನಾಲ್ಕೈದು ಜನ ಇದ್ದೀವಿ, ಓಕೆ. ಒಬ್ಬೊಬ್ರು ಇರಲ್ಲ ಪಾಪ, ಒಬ್ಬೊಬ್ರು ಮನೆಗೆ ಇಬ್ಬರೇ ಮೂವರು ಇರ್ತಾರಲ್ಲ, ಅಂಥವ್ರಿಗೆ ಭಾಳ ಯೂಸ್ ಆಗ್ತದೆ ಇದು.
ನೋಡ್ರಿ ನಮ್ಮ ಮಾಯರತ್ತು, ನಮ್ಮ ಮಾಯರು, ನಮ್ಮ ಮಾಮನ ಐಡಿಯಾನೇ ಭಾರಿ ಇಷ್ಟ ಆಕೊಂತಿಲ್ಲ ನಮಗೆ. ಏನು ಕತಿ ಏನು ಸುದ್ದಿ ಅಬ್ಬಬ್ಬ.
ರೈತ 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 ಅನ್ನ ಕೊಡುವ ದಾತ.
ಎಲ್ಲಷ್ಟು ಬಿತ್ತದಾಯ್ತು. ನಾಗಳ ಕೈಯಾಗ ಎತ್ತು ಮತ್ತೆ ಕುಂಟೆ ಕೊಟ್ರ ನಮ್ಮ ಮಾಮ. ಎಷ್ಟು ಸ್ಪೀಡ್ ಕುಂತ ನೋಡ್ರಿ ಅಪ್ಪೂರಾಗ. ಫುಲ್ ಪಂಟ್ರಿದ್ದಂಗನೆ ನನಗೆ ಗೊತ್ತೇ ಆಗಿಲ್ಲ. ನೋಡ್ರಿ ಏನು ನಮ್ಮ ನೋಡಿತಾನ ಇಲ್ಲಿ ಫುಲ್ ಸ್ಟ್ರೇಟ್ ಹೊಡ್ಯಾಕ ಕುಂತಾನ. ನಾನು ಒಂದ್ಸಲ ಹೊಡೆದ ಫುಲ್ ಡೊಂಕ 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 ಹೋಯ್ತು. ಇವ ಇದ್ರು ಫುಲ್ ಸ್ಟ್ರೇಟು ವಿತ್ ಸ್ಪೀಡ್ ಹೊಡ್ಯಾಕ ಕುಂತಾನ. ನನಗೆ ಆಶ್ಚರ್ಯ ಆಯ್ತು. ನಮ್ಮ ಹುಡುಗರು ಎಲ್ಲ ಮಾಡ್ತಾವ, ನಾನು ಒಬ್ಬನೇ ಸ್ವಲ್ಪ ಕಲಿಯವಿದ್ದೀನಿ. ಇನ್ನು ಇನ್ನೂ ಸ್ವಲ್ಪ ಕಲಿಯಾಕ ಕುಂತೀನಿ. ಒಂದು ಹಂಡ್ರೆಡ್ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಕಲ್ತ್ನಿ, ಇನ್ನು ಸೆವೆಂಟಿ ಪರ್ಸೆಂಟ್ ಕಲಿಯೋದದ. ಬೇರೆ ಹುಡುಗರೆಲ್ಲ ಸೆವೆಂಟಿ ಪರ್ಸೆಂಟ್ ಕಲ್ತಾರ, ಇನ್ನು ಮೂವತ್ತು ಪರ್ಸೆಂಟ್ ಕಲಿಯೋದದ. ನಾನು ಉಲ್ಟಾ.
ರೈತ ಇರದ ನಾಡೇ ಇಲ್ಲ ರೈತ.
ಗಾಯ್ಸ್ ಬಿತ್ತದ ಗಿತ್ತದ ಎಲ್ಲ ಆಯ್ತು. ಆಯ್ತು ಇವಾಗ ಏನಂದ್ರೆ ಮನೆಗೆ ಹೋಗ್ಬೇಕು ನೋಡ್ರಿ. ಮತ್ತೆ ಆಸ್ it is ಹಾಕಿವಿ, ಸೀದಾ ಮನೆಗೆ ಹೋಗೋದು ಇವಾಗ. ಆಯ್ತು ಹೊಲ್ಲಾಶಿನ ಬರವತ್ತಿಗೆ ನಡ್ದಾರ್ಯಾಗ ಫುಲ್ ಗೊದಲ ಅಂದ್ ಗೊದಲಿತ್ತು. ಇಲ್ಲೇ ಅದ ಒಂದು ನೂರು ಎರಡು ನೂರು ಮೀಟರ್ ಅದೇನ ಅಷ್ಟೇ. ನೋಡ್ರಿ ಫುಲ್ ಕ್ಲೀನ್ ಮಾಡಕೊಂತಾನ ಅಲೆಕ್ಸ್. ಇದು ನೋಡ್ರಿ ಎಷ್ಟು ಚಂದ ಕಾಣುತ್ತೆ. ಇದ್ರಾಗ ಇದ್ರಾಗ ಈಸಾಡ ಮನ್ಸದ್ದ ಏನ್ ಮಾಡುತ್ತೆ, ಬಟ್ ದೊಡ್ಡರಾಗಿ ಈಸಾಡಬಾರ್ದು, ಸಣ್ಣ ತುಗಳು ಈಸಾಡ್ತಾರಲ್ಲ ಹಂಗಾಗಿ. ನೋಡ್ರಿ ಎಷ್ಟು ನೀರು ನೋಡೋಣ ಒಂಥರ ಕ್ಲೀನ್ ಅವ. ಅದರ ಬೇರೆ ಹೆವಿ ಬಿಸಿಲು, ಬಿಸಿಲಿಗೆ ಈಸಾಡ ಮನ್ಸದ್ದ, ಬಟ್ ನಿರ್ವ ಇಲ್ಲ, ಮನೆ ಮೈ ಮೈ ತೊಳ್ಕೊಬೇಕು. ನೋಡ್ರಿ ಕ್ಲೀನಿಂಗ್ ನಡ್ದ. ಗಾಯ್ಸ್ ಹೊಲ್ಲಾಶಿಂದ ಮನೆಗೆ ಬಂದು ಸ್ನಾನ ಮಾಡಿ ಇದ ಜಸ್ಟ್ ವಾಲಿಬಾಲ್ ಆಡಕ್ ಹೊಂಟಿವಿ. ಎಲ್ಲ ಪ್ಲೇಯರು ಸ್ವಲ್ಪ ಪ್ಲೇಯರ್ ಹೋಗ್ಯಾರ ಅಂತ ಇನ್ನೂ ಪ್ಲೇಯರ್ ನನ್ನ ಜೋಡಿ ಬರಕೊಂತಾರ. ನೋಡ್ರಿ ರೋಡಿಗೆ ಆಡ್ತಾರ ಹುಡುಗರು, ರೋಡಿಗೆ ಆಡೋ ಹುಡುಗರು ನೋಡ್ರಿ ಇವೆಲ್ಲ ನಮ್ಮು. ಇವ್ರೇನು ಪಂಟ್ರ ಆಟಗಾರಲ್ಲ ನೋಡ್ರಿ, ಫಸಲ್ದಾಗ ಹೊಡಿತಾರೆ ಅಂದ್ರೆ ಇವಾಗ ಹೊಡಿತಾರ ನೋಡ. ಈ ಸಲ ಮೋರಿ ಆಗ್ಬಿಡತ್ ಪಕ್ಕ ಮೋಯ್ತು ನೋಡ್ರಿ ಜಾಲ್ಯಾಕ ಹೋಯ್ತು ನೋಡಿ ಗೊಜ್ಜಲಕ್ಕ. ಗೊತ್ತು ನಮ್ಮ ಹುಡುಗರದ್ದು ಏನಂತ ಗೊತ್ತು ನಮ್ಗೆ, ಜಾಲ್ಯಾಕ ಕೊಡ್ದೆ ಹಾಕ.
ಇವೇನ್ ಚಾಲಾಕ್ ಬ್ರೋ, ನಾವು ಬಾರಿ ಆಡ್ತೀವಿ.
ಇವ್ರು ಆಡ್ತಾರ, ನಾವು ನೋಡ್ತೀವಿ.
ಹೆಸರು ನೋಡ್ರಿ ಇಲ್ಲಿ ಇಂದ ರಮೇಶ್ ಬಿ ಜೀರೋ ಏಟ್ ಡಿಸ್ಟ್ರಿಕ್ದಾಗ ಹೆಸರು ಅದ ಇದು.
ಹ್ಞೂ ನೋಡ್ರಿ, ಬರೀ ಆಟದಲ್ಲೇ ಬರೀ ಆಟದಲ್ಲೇ
ಆದ್ರೆ ಏಟ್ ಸಾರಿ ಇಡೀ ಡಿಸ್ಟ್ರಿಕ್ದಾಗ ಹೆಸರು.
ಅವೈತ್ ನೋಡ್ರಿ ಗ್ಯಾ
ಪಂಚರ ಮುಚ್ಚರ ನನ್ನ ಮಗ.
ಮೋರ್ ಯಾಕೆ ಹೋಯ್ತು ನೋಡು. ಚಂದ ಫುಲ್ಲು ಮೋರ್ಯ ಕೊಡದ್ರ ಚಂದ ಆಯ್ತದ. ಯಾರು ತೆಗ್ತಾರ ನೋಡಮ್ ಇವಾಗ ನೋಡ್ರಿ.
ಎಂಕಣ್ಣ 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 ತೆಗಲ್ಲ.
ಈಗ ಗಾಯ್ಸ್ ನೋಡ್ರಿ, ನಾಗಪ್ಪ ಅವರು ಕಾಲ್ ತಮ್ಮ ಕಾಲನ್ನು ಉಪಯೋಗ ಮಾಡಿ ಬಾಲ್ ತೆಗೆಯುವ ಒಂದು ತಂತ್ರವನ್ನು ರೂಪಿಸಿದ್ದಾರೆ.
ಮಾನಿ ಮಾನಿ ಬಂದ್ರೆ ಮಾನಿ ಮಾನಿ ಬಂದ್ರೆ ಮಾನಿ.
ನನಗೆ ಯಾರು ಹೇಳ ಅಯ್ಯೋ ಬಂದು
ಗಾಯ್ಸ್, ಮೊದಲನೇ ಒಂದು ಪ್ರಯತ್ನ ವಿಫಲವಾಯ್ತು, ಸೆಕೆಂಡ್ ಸ್ಟಾರ್ಟ್ ಆಗ್ಯದ. ನೋಡೋಣ. ಯಶಸ್ವಿ ಯಶಸ್ವಿ ಆಯ್ತು. ಹಾ ಹಾಯ್, ಊಟ ಮಾಡಿದ್ರಾ? ಏನ್ ಮಾಡ್ರಿ ಊಟ? <laughs> Bye bye. Oh cute, bye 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 bye. Volleyball ಆಡಕ್ ಹೊಂಟಿದ್ವಿ. ಮೋಟನವ್ರ ಮನಿ ಭಾರಿ ಮಾಡ್ಯಾರಂತ, ಅದೇ ನೋಡಕ್ ಬಂದ್ವಿ. ಟೆಲಿಸ್ ಗಿಲಿಸ್ ಸಾಕ್ಷರ ಇದನ್ ಬೈ. ಗಾಯ್ಸ್ ನೋಡಿ, ಡೈಮಂಡ್ ಶೇಪ್ ಅಂತ ನೋಡ್ರಿ ಇದು. ನೋಡ್ರಿ ಫುಲ್ಲು ಭಾರಿ ಮಾಡಕ್ ಕುಂತಾರ ಮನಿ. ಇಂಜಿನಿಯರ್ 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 ನೋಡ್ರಿ. ನೋಡಿ ಗಾಯ್ಸ್, ಸೂಪರ್ ಆಗ್ಯದ. ಇನ್ನ ಮನಿ ಕೆಲಸ ನಡದ ಇಲ್ಲ ಬ್ರೋ. ಇವನು ಇಂಜಿನಿಯರ್, ಇಂಜಿನಿಯರ್ ಕೈ ಕೆಳಗ ಇವ ನೋಡ್ರಿ. ಇವರಿಬ್ರು ಕಲ್ತು ಪ್ಲಾನ್ ಮಾಡಿದ್ದು. ಗ್ರಾನೈಟ್ ನೋಡ್ರಿ ಚಂದ ಅದ.
ಇದು ಅನುಕೂಲಕ್ಕೆ ಅದು ಏನೋ ಸ್ವಲ್ಪ ಆದ್ರೆ ಅದು ಕಲ್ಕೊಂಡ.
ಇಲ್ಲ ಮಿಸ್ಟೇಕ್ ಬೈ ಮಿಸ್ಟೇಕ್.
ನಡಿ. ಒನ್ ಪಾಯಿಂಟ್. ಏಯ್ ಹೆಂಗ್ ಹಿಡಕಲ್ಲ ಏಯ್ ಕಿಲೋಡಿ ಯೋಸಾವಾಗ.
Four hours later.
Guys volleyball ಮುಗೀತು. ವಾಲಿಬಾಲ್ ಮುಗ್ಸ್ಕೊಂಬರಟ್ಗೆ ನೋಡ್ರಿ ಫುಲ್ಲು ಕತ್ಲೆ ಆಗ್ಯದ. ಇವಾಗ ಜಸ್ಟ್ ಮನೆಗೆ ಹೊಂಟಿನಿ ನೋಡ್ರಿ. ಅಣ್ಣಾಜಿ ನಿಂತು ಫೋನೇ ಮಾತಾಡಕ್ಕಂತ ನಮ್ಮ ಅಣ್ಣ, ನಮ್ಮ ಬ್ರೋ.
ಆಯಿತು, ಮನೆಗೆ ಹೋಗಿ ಊಟ ಗೀಟ ಮಾಡಿ ಆಮೇಲೆ ರೂಮಿಗೆ ಹೋಗ್ಬೇಕು. ಗಾಯ್ಸ್, ಜಸ್ಟು ಮನ್ಯಾಗ ಊಟ ಗೀಟ ಮಾಡಿ ಶಿವ ಅಂತ ರೂಮಿಗೆ ಬಂದೆ. ರೂಮಿಗೆ ಬಂದು ಫುಲ್ಲು ಸ್ವಲ್ಪ ಇವತ್ತು ಹೊಲಕ್ಕೆಲ್ಲ ಹೋಗಿದ್ದೀವಿ, ಮತ್ತು ವಾಲಿಬಾಲ್ ಆಡಿದ್ವಿ. ಫುಲ್ಲು ಟಯರ್ಡ್ ಆಗ್ಯದ, ಫುಲ್ ಹೆವಿ ನಿದ್ದೆ ಬರಕುಂತದ. ಸೊ ಈ ಬ್ಲಾಗ್ ಇಲ್ಲಿಗೆ ಮುಗಿತದ. ಈ ಬ್ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you, thank you so much, bye.